ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ, ತುಂಬಾ ದಿನಗಳಿಂದ ಕೇಳ್ತಾನೆ ಇದ್ರು ಮಾಡೋಣ ಮಾಡೋಣ ಅಂತಿದೆ, ಯಾವ್ದಾದ್ರು ಬಂದಾಗ ಮಾಡಿ ತೋರ್ಸೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಇವತ್ತು ಅದು ಆರ್ಡರ್ ಬಂತು, ನಿಮಗೆ ತೋರಿಸ್ತಾ ಇದ್ದೀನಿ. ಏನಿರ್ಬೋದು ಮ್ಯಾಮ್, ತಮ್ನೇಲ್ ನೋಡಿದ್ವಿ, ಖುಷಿ ಆಯ್ತು ಮ್ಯಾಮ್, ವೆಯ್ಟಿಂಗಲ್ಲಿ ಇದೀವಿ, ಬೇಗ ಬೇಗ ತೋರಿಸಿ ಅಂತಿದ್ದೀರಾ. ಎಸ್, ಈ ತರ Buff ತೋಳು ಈ ಸ್ಯಾರಿ ಹಾಕೊಂಬಂದಾಗೆಲ್ಲ ತುಂಬಾ ಕಮೆಂಟ್ಸ್ಗಳಿರುತ್ತೆ, ಮ್ಯಾಮ್ ಈ ತರ ಸ್ಲೀವ್ ಹೇಳ್ಕೊಡಿ ಸ್ಲೀವ್ ಹೇಳ್ಕೊಡಿ ಅಂತ. ಕೆಲವರು ಅಲ್ಲಿ ಇಲ್ಲಿ ಸರ್ಚ್ ಮಾಡಿ ಹೊಲ್ಕೊಂಬಿಟ್ಟಿರ್ತಾರೆ, ಇನ್ ಕೆಲವರು ವೆಯ್ಟ್ ಮಾಡ್ತಾ ಇದ್ದೀರಾ. ಈ ತರ ಸ್ಲೀವ್ನ ಹೇಳ್ಕೊಡ್ತಾ ಇದ್ದೀನಿ, Buff ಸ್ಲೀವು ಯಾವ ರೀತಿ ಕಟಿಂಗ್ ಮಾಡಬೇಕು ಮತ್ತೆ ಅದನ್ನ ಹೇಗೆ ಸ್ಟಿಚ್ ಮಾಡಬೇಕು ಅಂತೆಲ್ಲ ಕೂಡ ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ. ನೀಟಾಗಿ ನೋಡಿಕೊಂಡು ನೀವು ಕೂಡ ಕಲ್ತ್ಕೊಳ್ಳಿ. ಲಂಗ ಬ್ಲೌಸ್ ಹೊಲಿಬೋದು, ಲೆಹಂಗಾ ಹೊಲಿಬೋದು, ಫ್ರಾಕಿಗೆ ಟಾಪ್ಗಳಿಗೆ ಹೊಲ್ಕೋಬೋದು, ಅಂಬ್ರೆಲಾ ಟಾಪ್ ಹೊಲ್ಕೋಬೋದು, ಜೊತೆಗೆ ಸ್ಯಾರಿ ಬ್ಲೌಸಿಗೆ ಕೂಡ ಹೊಲ್ಕೋಬೋದು. ಓಕೆನಾ? ಇವಾಗ ಕಟಿಂಗ್ ತೋರ್ಸೋಣ. ಅದಕ್ಕೂ ಮುಂಚೆ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾರೆ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆನಾ? ಇವಾಗ ಪ್ರತಿದಿನ ನಾನು ಕ್ಲಾಸಲ್ಲಿ ಏನೇನು ಮಾಡ್ತೀನಿ, ನಾನು ದಿನ ಹೆಂಗೆ ಶುರು ಮಾಡಿ ಹೇಗೆ ಏನು ಮಾಡ್ತಾ ಇದ್ದೀನಿ ಅಂತೇಳಿ ಆ ಮೇನಕಾ ಲಿಟಲ್ ವ್ಲಾಗ್ಸಲ್ಲಿ ಹಾಕ್ತಾ ಇದ್ದೀನಿ. ಆ ಚಾನಲ್ ನೋಡಿ, ನೋಡಿದೆಲ್ಲ ಸಬ್ಸ್ಕ್ರೈಬ್ ಆಗಿ ಅದನ್ನು ಕೂಡ ವಿಡಿಯೋಸ್ ನೋಡಿ. ಅದಾದಮೇಲೆ ಚೇತನ ಸ್ವ ಉದ್ಯೋಗ ಸಂಸ್ಥೆ ಆ ಚಾನಲಲ್ಲೂ ಕೂಡ ಬರೀ ಇದು ಕಟಿಂಗು, ಸ್ಟಿಚಿಂಗು, ಸ್ಯಾರಿ ಡ್ರಾಪಿಂಗು ಎಷ್ಟು ಎಲ್ಲ ಬರ್ತಾ ಇರುತ್ತೆ, ಅದನ್ನು ಕೂಡ ನೋಡಿ ಸಬ್ಸ್ಕ್ರೈಬ್ ಆಗಿ ನೋಡಿ, ಆಯಿತಾ? ಸರಿ, ಇವಾಗ ಕಟಿಂಗ್ ತೋರ್ಸೋಣವಾ? ಬನ್ನಿ ತೋರಿಸ್ತಾ. ನೋಡಿ, ಇದು ಇಷ್ಟು ಬ್ಲೌಸ್ ಪೀಸ್ ಇರುತ್ತೆ. ಓಕೆನಾ? ಸ್ಯಾರಿಲಿ ಬಾಡಿ ಎಲ್ಲ ಕಟ್ ಮಾಡಿರ್ತೀವಲ್ವ, ಕಟ್ ಮಾಡಾದ್ಮೇಲೆ ಇಷ್ಟು ಬ್ಲೌಸ್ ಪೀಸ್ ಸಿಕ್ಕಿದೆ. ತೋಳಿನ ಉದ್ದ ಬಂದು ನಮ್ಗೆ ಇದನ್ನ ಈ ರೀತಿ ಫೋಲ್ಡ್ ಮಾಡಬೇಕು. ಓಕೆನಾ? ಈ ರೀತಿ ಫೋಲ್ಡ್ ಮಾಡಿ ಒಂದೇ ಸಮ ಇದನ್ನ ಮಧ್ಯಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು, ಈ ರೀತಿ. ಓಕೆನಾ? ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಅದಾದ್ಮೇಲೆ ನಿಮಗೆ ಮಾರ್ಕರು ಕಾಣಿಸುತ್ತಾ ಇಲ್ವೋ ಗೊತ್ತಿಲ್ಲ, ನಾನು ಹೇಳೋದನ್ನ ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಆಯಿತಾ? ಯಾಕಂದರೆ ಮಾರ್ಕಿಂಗ್ ಚಾಕಲ್ಲಿ ಹಾಕೋದು ಇದ್ರ ಮೇಲೆ ಕಾಣಲಿಲ್ಲ ಅಂತಂದರೆ ಹೇಳಿ ಕೇಳಿಸ್ಕೊಂಡ್ರೆ ನಿಮಗೆ ಅರ್ಥ ಆಗತ್ತೆ. ಇದನ್ನು ಫಸ್ಟು ಸ್ಟ್ರೈಟ್ ಕಟ್ ಮಾಡ್ಕೊಂಬಿಡಿ, ಆಯಿತಾ? ಒಂದು ಅರ್ಧ ಇಂಚಿಗೆ ಇದನ್ನು ನೀಟಾಗಿ ಸ್ಟ್ರೈಟಿಗೆ ಕಟ್ ಮಾಡಿಕೊಂಡು ಇದು ಎತ್ತಿಟ್ಕೊಳ್ಳಿ. ಅದಾದಮೇಲೆ ತೋಳಿನ ಉದ್ದ, ತೋಳಿನ ಉದ್ದ ಬಂದು ರೆಡಿ ಬಂದು ಇಲ್ಲಿದೆಯಲ್ಲ, ತೋಳಿನ ಉದ್ದ ರೆಡಿ ಬಂದು ನಾಲ್ಕು ಇಂಚಿದೆ. ತೋಳಿನ ರೆಡಿ ಉದ್ದ ಬಂದು ಅವ್ರಿಗೆ ನಾಲ್ಕು ಬೇಕು. ನಾಲ್ಕಕ್ಕೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ನಾಲ್ಕು ಇಂಚಿಗೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಸುತ್ತಳತೆ ಬಂದು ಎಷ್ಟಪ್ಪ ಇದೆ ಅಂತಂದರೆ ಇದು ಟೋಟಲ್ಲು ಹದಿನೈದು ಇಂಚಿದೆ. ಇಷ್ಟು ನರಿಗೆ ಬರುತ್ತೆ. ಓಕೆ, ಇವಾಗ ಚಿಕ್ಕವ್ರಿಗೆ ಹದಿನೈದು ಇಂಚು ಹದಿನೆಂಟು ಇಂಚು ತೊಗೊಳ್ಳಿ, ದೊಡ್ಡವ್ರಿಗೆ ಇಪ್ಪತ್ತು ಇಂಚಿನ ಉದ್ದನ ತಗೊಳ್ಳಿ. ಓಕೆನಾ? ಇಲ್ಲಿ ನಾಲ್ಕು ತೊಗೊಂಡ್ಮೇಲೆ ಇಲ್ಲಿ ಎರಡು ಇಂಚು ತಗೊಳ್ಳಿ. ಓಕೆ, ಎರಡು ಇಂಚು ತಗೊಂಡು ಕಾಣಿಸುತ್ತೇನ್ರೋ? ಕಾಣಿಸಲ್ಲ, ನಾನು ಹೇಳೋದು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಇಲ್ಲಿಂದ ಒಂದು ಮೂರು ಇಂಚು ಅಥವಾ ನಾಲ್ಕು ಇಂಚು ಸ್ಟ್ರೈಟ್ ಹೋಗಿ ಆಮೇಲೆ ಸ್ವಲ್ಪ ಬೆಂಡ್ ಮಾಡ್ತಾ ಬೆಂಡ್ ಮಾಡ್ತಾ ಈ ಎರಡು ಇಂಚಿಗೆ ಸೇರಿಸ್ಕೊಳ್ಳಿ. ಕಟ್ ಮಾಡಿದ್ಮೇಲೆ ತೋರಿಸ್ತೀನಿ, ಯಾಕಂದರೆ ಮಾರ್ಕಿಂಗ್ ಇದ್ರಲ್ಲಿ ಕಾಣಿಸಲ್ಲ. ಓಕೆ, ನೋಡಿ ಈ ರೀತಿ ನಾಲ್ಕು ಇಂಚ್ ಇಟ್ಕೋಬೇಕು, ಎರಡು ಇಂಚ್ ಇಟ್ಕೊಂಡು ನಾಲ್ಕು ಇಂಚ್ ಸ್ಟ್ರೈಟ್ ಬಂದು ಸ್ವಲ್ಪ ಬೆಂಡ್ ಮಾಡ್ತಾ ಬೆಂಡ್ ಮಾಡ್ತಾ ಇಲ್ಲಿಗೆ ಬರಬೇಕು. ಇವಾಗ ಕಟ್ ಮಾಡ್ತೀನಿ, ನೋಡ್ಕೊಳ್ಳಿ. ಓಕೆನಾ? ಇಲ್ಲಿ ನ್ಯಾಚ್ ಹೊಡಿಯೋಣ. ಓಕೆ, ಇಲ್ಲಿ ಸ್ಟ್ರೈಟ್ ಕಟ್ ಮಾಡೋಣ. <laughs> ಓಕೆ, ಇಷ್ಟೇ ಕಣ್ರ. ಆಮೇಲೆ ಲಾಸ್ಟ್ ಇಲ್ಲಿ ನ್ಯಾಚ್ ಹೊಡೆದಿರ್ತೀವಲ್ಲ, ಇಲ್ಲಿಂದ ಇಲ್ಲಿಗೆ ಒಂದು ಐದು ಇಂಚಿಗೆ ಮಾರ್ಕ್ ತಗೊಂಡು ಇಲ್ಲಿ ಐದು ಇಂಚಿಗೆ ಒಂದು ನ್ಯಾಚ್ ಹೊಡ್ಕೊಳ್ಳಿ. ಲಾಸ್ಟಿಂದ ಐದು ಇಂಚು. ಓಕೆನಾ? ಹ್ಞೂ, ಇಷ್ಟು. ಇದಾದಮೇಲೆ ಪಟ್ಟಿ ಕಟ್ ಮಾಡ್ಕೋಬೇಕು. ಪಟ್ಟಿನ ಇದ್ರಲ್ಲಿ ಕಟ್ ಮಾಡ್ಕೊಳ್ಳೋಣ. ಪಟ್ಟಿ ಸುತ್ತಳತೆ ಎಷ್ಟು ಬೇಕು ನಮಗೆ ಅಂದರೆ, ತೋಳಿನ ಸುತ್ತಳತೆ ಬಂದು ಇವ್ರದ್ದು ಐದಿದೆ, ಪ್ಲಸ್ ಒಂದೂವರೆ ಎರಡು ಇಂಚು ಎಕ್ಸ್ಟ್ರಾ ಏಳು. ಹಿಂಗೆ ಫೋಲ್ಡಿಂಗ್ ಮಾಡಿಕೊಂಡು ಇದು ಟೈಪ್ತಲ್ಲಿ ಎರಡು ಇಂಚ್ ಕಟ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಸ್ಟ್ರೈಟ್ ಮಾಮೂಲಿ ಉಕ್ಸ್ ಪಟ್ಟಿ ಕಜಪಟ್ಟಿ ಕಟ್ ಮಾಡ್ಕೊತೀವಲ್ರೋ ಆ ಥರ. ಇದು ಬಟ್ಟೆ ಜಾಸ್ತಿ ಇದೆ, ಏನಕ್ಕೂ ಬೇಡ, ನಾನು ಕಟ್ ಮಾಡ್ಕೊತೀನಿ. ಅವರು ಚೂರು ಇಲ್ಲಿ ಕಟ್ ಮಾಡೋಣ. ಈ ಥರ ಸ್ಮೂತ್ ಬಟ್ಟೆ ಇದ್ದವು ಕಟ್ಟಿಂಗು ನೀಟಾಗಿ ಜರ್ಕಾಡ್ತವೆ ಹಂಗೆ. ಓಕೆನಾ? ಹದಿನಾಲ್ಕು ಹಿಂಗಿಂದ ಬಂದು ಎರಡು ಇಂಚು. ನಿಮ್ಗೆ ಎರಡು ಇಂಚ್ ಮಾರ್ಕ್ ಎಲ್ಲ ಕಾಣಿಸ್ತಾ ಇಲ್ಲ, ಹೇಳ್ತಾ ಇದ್ದೀನಿ. ನೀವು ಆದಷ್ಟು ಮಾರ್ಕ್ ಹಾಕ್ಕೊಂಡು ಸ್ಕೇಲ್ ಇಟ್ಕೊಂಡು ಲೈನ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ, ಆಯಿತಾ? ಓಕೆ, ಇವಾಗ ಸ್ಟಿಚಿಂಗ್ ಹೇಗೆ ಮಾಡೋದು ಅಂತ ತೋರಿಸೋಣವಾ? ಓಕೆ, ಸ್ಟಿಚಿಂಗ್ ಮಾಡೋಕ್ಕಿಂತ ಮುಂಚೆ ನಮ್ಮದು ಲೈವ್ ಬಂದು ಕ್ಲಾಸಿಗೆ ಸೇರ್ಕೊಳ್ಳೋರು ಸೇರ್ಕೋಬೋದು. ಇಲ್ಲೇ ಚಿಕ್ಕ ಬಿದ್ರಕಲ್ಲು ಅಂತ ತುಂಬ ಜನ ಮ್ಯಾಮ್ ಎಲ್ಲಿದೆ ಅಂತೇಳಿ ಕಮೆಂಟ್ ಆಗ್ತಾ ಇರ್ತೀರಾ. ಅದಕ್ಕೆ ನಾ ಬ್ಯಾಂಗ್ಳೂರಲ್ಲಿ ಇದ್ದೀವಿ. ಬ್ಯಾಂಗ್ಳೂರಲ್ಲಿ ಎಲ್ಲಿ? ಬ್ಯಾಂಗ್ಳೂರಲ್ಲಿ ಜಿಂದಾಲ್ ಹತ್ರ ಚಿಕ್ಕ ಬಿದ್ರಕಲ್ ಅಂತೇಳಿ. ಮೊದಲು ಚೊಕ್ಕಸಂದ್ರದಲ್ಲಿ ಇದ್ವಿ, ಈಗ ಅಲ್ಲಿಂದ ಶಿಫ್ಟ್ ಮಾಡ್ಕೊಂಡು ಟೂ ತ್ರೀ ಇಯರ್ಸೇ ಆಗೋಯ್ತು. ಇಲ್ಲಿ ಚಿಕ್ಕ ಬಿದ್ರಕಲ್ ಅಂತ. ಇಲ್ಲಿ ಸರೌಂಡಿಂಗಲ್ಲಿ ಯಾರು ಇದ್ದು ಲೈವಲ್ಲಿ ಬಂದು ಕಲಿತೀವಿ ಅಂದರೆ ಬರ್ಬೋದು. ಸರೌಂಡಿಂಗಲ್ಲಿ ಸ್ವಲ್ಪ ದೂರ ಇದ್ರೂ ಬಸ್ ಕನ್ವೆಂಟ್ ಇದೆ, ಮೆಟ್ರೋ ಇದೆ, ಆರಾಮಾಗಿ ಬಂದು ನೀವು ಕ್ಲಾಸಲ್ಲಿ ಲೈವಲ್ಲೇ ಕಲಿಬೋದು. ಆನ್ಲೈನ್ ಕ್ಲಾಸ್ ಇದೆ, ವಾಟ್ಸಪ್ ಕ್ಲಾಸ್ ಕೂಡ ಇದೆ. ನೀವು ಅದಕ್ಕಾದ್ರೂ ಸೇರ್ಕೊಂಡು ಕಲ್ತ್ಕೋಬೋದು. ಕುಚ್ ಕ್ಲಾಸ್ ಇರುತ್ತೆ, ಬಂದು ನೀಟಾಗಿ ಕಲ್ತ್ಕೊಂಡು ನಿಮ್ಮ ನಿಮ್ಮ ದುಡಿಮೆನ ನೀವು ಮಾಡ್ಕೊಳ್ಳಿ. ಐದು ಇಂಚ್ ಇಟ್ಕೊಂಡಿದ್ದೀವಲ್ವ, ಇಲ್ಲಿಂದ ನರಿಗೆ ಹಿಡಿತಾ ಹೋಗಬೇಕು. ತುಂಬ ದೊಡ್ಡದು ಬೇಡ, ತುಂಬ ಚಿಕ್ಕದು ಬೇಡ, ಮೀಡಿಯಮ್ ಆಗಿರಬೇಕು.
ಓಕೆ, ಈ ರೀತಿ ಒಂದೇ ಮೆಜರ್ಮೆಂಟಲ್ಲಿ ನರಿಗೆ ಬರಬೇಕು, ನೋಡೋಕ್ಕೂ ಅಷ್ಟೇ ಚೆನ್ನಾಗಿ ಕಾಣಬೇಕು. ಈ ರೀತಿ ನೀಟಾಗಿ ಬರಬೇಕು. ಓಕೆನಾ? ಎಲ್ಲ ಮೆಜರ್ಮೆಂಟಲ್ಲಿ ಎಲ್ಲವೂ ನರಿಗೆಗಳು ಕೂಡ ಒಂದೇ ಮೆಜರ್ಮೆಂಟಲ್ಲಿ ಬರಬೇಕು. ಆ ಲಾಸ್ಟ್ ನ್ಯಾಚಿಂದ ಈ ಲಾಸ್ಟ್ ನ್ಯಾಚ್ವರೆಗೂ ನರಿಗೆ ಬರಬೇಕು. ಓಕೆ, ಪುಟ್ ಪುಟ್ಟದು ಹ್ಞೂ ಚೆನ್ನಾಗಿ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ನಿಮ್ಮ ಮಕ್ಕಳಿಗೆ ಲಂಗ ಬ್ಲೌಸ್ಗೆಲ್ಲ ಹೊಲ್ದು ಹಾಕ್ರೋ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಸ್ವಲ್ಪ ನಿಮ್ಗೇನಾದ್ರು ಉದ್ದ ಬೇಕಾ ತಗೋಬೋದಾ ಮ್ಯಾಮ್ ಅಂದರೆ ಖಂಡಿತ ತಗೋಬೋದು. ನಿಮ್ಗೊಂದು ಐದು ಇಂಚು ಆರು ಇಂಚು ಕೂಡ ತಗೋಬೋದು ಹಾಕ್ಕೊಳ್ಳೋರು. ಇಲ್ಲಿ ಕೂಡ ನೀಟಾಗಿ ಸಾರಿ ಓಕೆ. ಕೆಲವರು ಒಂದೇ ಕಡೆ ನರಿಗೆ ಕೊಡ್ತಾರೆ, ಇನ್ನು ಕೆಲವರು ಆಪೋಸಿಟ್ ಕೊಡ್ತಾರೆ. ಒಂದೇ ಕಡೆನೇ ಕೊಡಿ, ಚೆನ್ನಾಗಿರುತ್ತೆ. ಈ ಡಿಸೈನ್ಗಳು ಬಂದರೆ ಹಂಗೆ ಇದಾಗ್ತವೆ. ಈ ಥರದ್ದು ನೋಡಿಕೊಂಡು ನೀಟಾಗಿ ಕೊಡಿ ಆಯಿತಾ. ಯಾರ್ಯಾರು ಎಷ್ಟೆಷ್ಟು ಬ್ಲೌಸ್ ನೋಡಿ ನನ್ನ ವೀಡಿಯೋ ನೋಡಿಕೊಂಡು ಎಷ್ಟು ಬ್ಲೌಸ್ ಹೊಲಿದ್ರೋ ಕಮೆಂಟಲ್ಲಿ ಕೆಲವ್ರು ಮಾತ್ರ ಹೇಳ್ತಾರೆ, ಇನ್ನು ಕೆಲವರು ಮ್ಯಾಮ್ ನಾವು ಕ್ಲಾಸ್ಗೆ ಹೋಗಿಲ್ಲ ತುಂಬ ನೋಡ್ಕೊಂಡು ಹೊಲ್ದ್ವಿ ಅಂತಾರೆ. ಇನ್ನು ಕೆಲವರು ಹೌದೇನ್ರೋ ನೀವು ಹೊಲ್ದಿದ್ದೀರಾ, ಯಾರ್ಯಾರು ಎಷ್ಟು ಬ್ಲೌಸ್ ಹೊಲ್ದಿದ್ದೀರಾ ಈ ಸಲ ವೀಡಿಯೋ ನೋಡಿದ ತಕ್ಷಣ ಮ್ಯಾಮ್ ನಾವು ಇಷ್ಟು ಬ್ಲೌಸ್ ಹೊಲ್ದ್ವಿ, ಈ ಡಿಸೈನ್ ನಮಗೆ ಬರ್ತಿದೆ ಮ್ಯಾಮ್, ಇದು ನೋಡ್ಕೊಂಡು ಮಾಡಿದ್ವಿ ಅಂತ ಹೇಳಿ ಕಮೆಂಟ್ಸ್ ಹಾಕಿ ನೋಡೋಣ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಪರವಾಗಿಲ್ಲಪ್ಪ ನನ್ನ ಕ್ಲಾಸ್ ನೋಡ್ಕೊಂಡು ತುಂಬ ಜನ ಕಲಿತಾ ಇದ್ದಾರೆ ಅಂತ ನನಗೂ ಖುಷಿ ಆಗುತ್ತೆ. ಓಕೆನಾ? ಹ್ಞೂ ಓಕೆ, ಇದು ಕರೆಕ್ಟಾಗಿದೆ. ಓಕೆ, ಇನ್ನು ಈಗ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಅಲ್ವಾ ಎಷ್ಟಿದೆ ಅಂತ ಅಟ್ಯಾಚಿಂಗು. ಆವಾಗ ಬೇಕಾದರೆ ನಾವು ಇನ್ನೊಂದು ನರಿಗೆ ಕೂಡ ನಾವು ತೊಗೋಬೋದು. ಇವಾಗ ನೋಡಿದ್ರೆ ನಮ್ಗೆ ಅಟ್ಯಾಚಿಂಗ್ ಇರುತ್ತಲ್ವ, ಇದು ಹಿಂಗೆ ಇಟ್ಕೊಂಡು ನೋಡಿ ಇದೆಲ್ಲ ರೆಡಿ ಆಗುತ್ತೆ ಅಲ್ವಾ. ಇದನ್ನು ಈಗ ಸೆಂಟ್ರಲ್ಲಿ ಇದು ಇಟ್ಕೊಂಡು ಹಿಂಗೆ ಇಟ್ಕೊಂಡು ನೋಡಿ. ಹಾಂ, ಇದು ಕರೆಕ್ಟಾಗಿದೆ, ಒಂದು ನರಿಗೆನೂ ಇಲ್ಲ, ಕರೆಕ್ಟಾಗಿ ಬರುತ್ತೆ ಇದು. ಓಕೆನಾ? ಆವಾಗ ಕರೆಕ್ಟಾಗಿದೆ ಅಂತ. ಇಲ್ಲ ಅಂತಂದರೆ ಒಂದು ಸಾಲ್ಟೇಜ್ ಬದೆ ಅಂದರೆ ಒಂದು ನರಿಗೆ ಬಿಚ್ಚಿ, ಉದ್ದ ಇದೆ ಅಂದರೆ ಒಂದು ನರಿಗೆ ಇಟ್ಕೊಳ್ಳಿ, ಇಷ್ಟೇ. ಕರೆಕ್ಟಾಗಿ ಐದು ಇಂಚು ಇದು ಕರೆಕ್ಟಾಗಿಯೇ ಬಂದಿದೆ. ಈಗ ಪಟ್ಟಿನ ಕಟ್ಟೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಪಟ್ಟಿ ಹೆಂಗಪ್ಪ ಕಟ್ಟಬೇಕು ಈಸಿಯಾಗಿ ತೋರಿಸ್ಕೊಡ್ತೀನಿ ನೋಡಿ. ಇವೆರಡನ್ನು ಫೋಲ್ಡ್ ಮಾಡಿ ಅಟ್ಯಾಚಿಂಗ್ ಮಾಡ್ಕೊಳ್ಳಿ. ಇವೆರಡನ್ನು ಫೋಲ್ಡ್ ಮಾಡಿ ಓಕೆ, ಇದು ಹಿಂದಗಡೆಯಿಂದ ಈ ರೀತಿ ತಗೊಳ್ಳಿ, ಮುಂದೆ ಬೇಡ, ಇದು ಫ್ರಂಟು ಬ್ಯಾಕು, ಬ್ಯಾಕ್ ಸೈಡಿಂದ ತಗೊಳ್ಳಿ. ಮಾಡಿಕೊಂಡು ಒಂದೇ ಸ್ಲೀವ್ ತೋರಿಸ್ತೀನಿ, ನಿಧಾನಕ್ಕೆ ನೋಡ್ಕೊಳ್ಳಿ. ಯಾಕಂದರೆ ಎರಡೂ ಸೇಮೆ ಮಾಡೋ ಸೇಮೆ ಮಾಡೋದ್ರಿಂದ ಒಂದು ಸ್ಲೀವ್ ತೋರಿಸ್ಕೊಟ್ರು ನಿಮ್ಗೆ ಅರ್ಥ ಆಗುತ್ತೆ. ಹೀಗೆ ಓಕೆನಾ? ಕಾಣಿಸ್ತಾ ಇದೆ, ಅರ್ಥ ಆಗ್ತಾ ಇದೆ ಅಲ್ವೇನ್ರೋ? ಎಷ್ಟು ಈಸಿಯಾಗಿರುತ್ತೆ ಗೊತ್ತಾ? ಮಾಡೋಕ್ಕೆ ಭಯಪಟ್ಟು ನೀವು ಮಾಡಲ್ಲ ಅಷ್ಟೆ. ಓಕೆ, ಇಷ್ಟ ಆಯ್ತಲ್ಲ? ಇದನ್ನು ತಗೋಬೇಕು, ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಇಲ್ಲಿಗೆ ಕೂರಿಸ್ಕೋಬೇಕು. ಇವೆರಡು ಸೇಮ್ ಬರಬೇಕು, ನೋಡ್ಕೊಳ್ಳಿ. ಕೆಳಗಡೆಯಿಂದ ತಗೊಂಡು ಕಾಜಾಪಟ್ಟಿ ಕಂಡ್ರೋ, ಈಸಿಯಾಗಿ ಹೇಳ್ಕೊಡ್ತೀನಿ ನೋಡ್ರೋ. ಕಾಜಾಪಟ್ಟಿ ಇಷ್ಟೇ. ಕಾಜಾಪಟ್ಟಿ ನಾವು ಹಿಂಗೆ ತಾನೇ ಮಾಡೋದು, ಆ ರೀತಿ ಮಾಡ್ಕೊಳ್ಳಿ ಅಷ್ಟೇ, ಸಿಂಪಲ್. ಅಯ್ಯೋ ಅದು ಹೆಂಗೆ ಮಡಿಸ್ಕೊಂಡ್ರು, ಎಷ್ಟಕ್ಕೆ ಮಡಿಸ್ಕೊಂಡ್ರು ತಲೆನೇ ಕೇಳಿಸ್ಕೊಳ್ಳೋ. ಕೆಳಗಡೆ ಎಷ್ಟು ಮಡಿಸಿರ್ತೀವೋ ಅದು ತೊಗೊಂಡಿದ್ನೆಲ್ಲ ಸೇರಿಸ್ಬಿಟ್ಟು ಇದ್ರ ಮೇಲೆ ಕೂರಿಸಿದ್ರೆ ಮುಗೀತು. ಓಕೆ, ನೋಡಿ ಹಿಂಗೆ ತಗೊಂಡು ಹಿಂಗೆ ಕೂರಿಸ್ಕೊಳ್ಳೋದು. ಹ್ಞೂ ಇವೆಲ್ಲ ಪಿಂಚ್ಕೊಳ್ಳೋ ಬಟ್ಟೆ ಇದ್ದರೆ ಅವನ್ನೆಲ್ಲ ಒಳಗೆ ತಳ್ಳಿಬಿಡಿ, ಅದು ಒಳಗಡೆ ಹೊಟ್ಟೋಗ್ಬಿಡುತ್ತೆ. ನೀಟಾಗಿ ಎಲ್ಲ ಒಂದೇ ಸಮ ಬರಲಿ. ಇವೆಲ್ಲ ದಾರಗಳು ಬಿಚ್ಕೊತಾ ಇದ್ದು ನಿಮ್ಮ ಬಟ್ಟೆಲಿ ಹಂಗಿತ್ತು ಅಂದರೆ ಇದು ಕೈಯಲ್ಲಿ ಉಗುರಲ್ಲಿ ಒಳಗಡೆ ತಳ್ಳಿಬಿಟ್ಟು ನೀಟಾಗಿ ಕೂರಿಸ್ಕೊಳ್ಳಿ ಈ ಥರ. ನೋಡಿ, ಇದೆಲ್ಲ ತೊಗೊಂಬಿಟ್ಟು ಸ್ಟ್ರೈಟ್ ಕೆಳಗಡೆ ಕೊಟ್ಬಿಡಿ ಈ ಥರ. ಇದೆಲ್ಲ ನೀಟಾಗಿ ಒಳಗಡೆ ತಳ್ಳಿ ಹಿಂಗೆ ಕೂರಿಸ್ಕೋಬೇಕು. ಒಂದೇ ಸಮ ಇರಬೇಕು, ಎಲ್ಲೂ ಸುಕ್ಕು ಬರಬಾರ್ದು. ನೋಡಿ, ಇಷ್ಟೇ ನೀಟ್ ಹಿಂಗೆ ಕಾಣಿಸ್ತಾ ಇದೆ, ಈ ರೀತಿನೇ ಬರಬೇಕು, ಎಲ್ಲೂ ಸುಕ್ಕು ಬರಬಾರ್ದು. ಒಂದೇ ಸಮನೇ ಈ ಥರ. ಓಕೆ, ಆದರೆ ಫೋಲ್ಡಿಂಗ್ ಮಾಡಬೇಕಾದ್ರೆ ನಿಧಾನಕ್ಕೆ ಒಂದೇ ಸಮ ಮಾಡ್ರೋ, ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಮಾಡಿಕೊಂಡು ಹಾಳು ಮಾಡ್ಕೊ.
ಆಯ್ತಾಯ್ತು.
ನಿಮ್ಗಳಿಗೆ ನರಿಗೆ ಜಾಸ್ತಿ ಬೇಕು ಅಂತಂದರೆ ನರಿಗೆ ಕೂಡ ಇನ್ನೂ ಬಟ್ಟೆ ಜಾಸ್ತಿ ಅಟ್ಯಾಚ್ ಮಾಡಿಕೊಂಡು ನರಿಗೆನ ಜಾಸ್ತಿ ಕೊಟ್ಕೋಬೋದು. ತೋರಿಸ್ತಾ?
ಹ್ಞೂ.
ಓಕೆ, ನೋಡಿದ್ರೇನಾ? ಏನು ಕೆಲವ್ರು ಅಂತಾರೆ, ಮ್ಯಾಮ್ ಮುಂದಗಡೆಯಿಂದ ಫೋಲ್ಡ್ ಮಾಡಿ ಹಿಂದಕ್ಕೆ ಹಾಕ್ಬೋದಲ್ವಾ ಅಂತ. ಮುಂದಗಡೆಯಿಂದ ಫೋಲ್ಡ್ ಮಾಡಿ ಹಿಂದಕ್ಕೆ ಹಾಕಿದ್ರೆ ಸ್ಟಿಚ್ಚು ಎಲ್ಲೆಲ್ಲ ಬೀಳುತ್ತೆ. ಹಿಂದಗಡೆಯಿಂದ ಫೋಲ್ಡ್ ಮಾಡಿ ಮುಂದಕ್ಕೆ ಕೂರಿಸಿದ್ರೆ ಕರೆಕ್ಟಾಗಿ ನಾವು ಎಲ್ಲಿ ನಾವು ಕೊಟ್ಟಿರ್ತೀವೋ ಅಟ್ಯಾಚಿಂಗು ಅದ್ರ ಮೇಲೆ ಕಾಜಾಪಟ್ಟಿ ಥರನೇ ನೀಟಾಗಿ ನಾವು ಕೂರಿಸ್ಕೊಂಬಿಟ್ರೆ ಸ್ಟ್ರೈಟ್ ಎಲ್ಲೂ ಸ್ಟಿಚ್ ಬರೋಲ್ಲ, ಸ್ಟ್ರೈಟ್ ಒಂದೇ ಸ್ಟಿಚ್ ಬಂದ್ಬಿಡುತ್ತೆ. ಸೈಜು ಕೂಡ ಒಂದೇ ಸಮ ಇರುತ್ತೆ. ನೋಡಿದ್ರಲ್ವಾ? ಇದನ್ನು ಫ್ರಂಟ್ ಕಟ್, ಇದು ಬ್ಲೌಸಿಗೆ, ಸ್ಯಾರಿ ಬ್ಲೌಸ್ಗೆ ಫ್ರಂಟ್ ಕಟ್ ಮಾಡಲೇಬೇಕು, ಓಕೆನಾ? ಇದು ತೆಳು ಇರೋದ್ರಿಂದ ಹಂಗಾಗಿ ಮುದ್ರಕೊತಾ ಇದೆ. ಅಟ್ಯಾಚಿಂಗ್ ಮಾಡಿದ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಇದು, ಓಕೆನಾ? ಆಮೇಲೆ ಫ್ರಂಟಿಗೆ ಫ್ರಂಟಲ್ಲಿ ಎಕ್ಸ್ಟ್ರಾ ಕಟಿಂಗ್ ಮಾಡಬೇಕು. ಇದು ನ್ಯಾಚ್ ಇದೆಯಲ್ಲ, ನ್ಯಾಚಿಂದ ಎಕ್ಸ್ಟ್ರಾ ಇಲ್ಲಿಂದ ಎರಡು ಇಂಚಿ ಕಟ್ ಮಾಡಬೇಕು. ಆವಾಗ ಇದಕ್ಕೆ ಮತ್ತೆ ನರಿಗೆ ಮಾಡಬೇಕಾಗತ್ತೆ. ನೀವೇನು ಮಾಡಬೇಕಪ್ಪ ಅಂತಂದರೆ ಇಲ್ಲಿಂದ ಇನ್ನೊಂದು ಸ್ಟಿಚ್ ಹಾಕೊಂಬಿಡಿ, ಒಂದು ಅರ್ಧ ಇಂಚಿಗೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ.
ಒಂದು ಅರ್ಧ ಇಂಚಿಗೆ ಇಲ್ಲಿ ಸ್ಟಿಚ್ ಹಾಕ್ಕೊಂಬಿಟ್ರೆ ನಮಗೆ ಕಟ್ ಮಾಡೋಕ್ಕೆ ಇದು ಫ್ರಂಟಿಗೆ ಬರುತ್ತೆ. ಇಲ್ಲಿ ಮತ್ತೆ ನರಿಗೆ ಮಾಡಬೇಕಾಗತ್ತೆ. ಇದೊಂಚೂರು ಜರ್ಕೊಂತು ನಾನು ರೆಡಿ ಮಾಡ್ಕೊತೀನಿ. ಈ ಥರ ಫ್ರಂಟಿಗೆ ಎಕ್ಸ್ಟ್ರಾ ಕಟಿಂಗ್ ಮಾಡಿಕೊಂಡು ನಾವು ಅಟ್ಯಾಚಿಂಗ್ನ ಮಾಡಬೇಕಾಗತ್ತೆ. ಇದನ್ನು ಇದೊಂದೇ ಒಂದು ಪೀಸ್ ಮಾತ್ರ ಜರ್ಕೊಂತು, ಹಾಗಾಗಿ ಅದೊಂದನ್ನು ನಾನು ಬಿಚ್ಚಿಬಿಟ್ಟು ಒಂಚೂರು ಹಿಂದಕ್ಕೆ ಕೂರಿಸ್ಕೊಂಡ್ರೆ ನಿಮಗೇನಾರ ಈ ರೀತಿ ಆಯಿತು ಅಂದರೂ ಕೂಡ ನೀವು ಈ ರೀತಿ ಮಾಡ್ಕೊಳ್ಳಿ. ಅದು ಬಿಚ್ಚಿಬಿಟ್ಟು ಒಂಚೂರು ಹಿಂದಕ್ಕೆ ಕೂರಿಸ್ಕೊಳ್ಳಿ. ಓಕೆನಾ? ಇದೊಂದನ್ನು ಹಿಂದಕ್ಕೆ ಕೂರಿಸ್ಕೊಳ್ಳಿ. ಓಕೆ, ಇದನ್ನು ತೆಗೆದ್ಬಿಟ್ಟು ಹೀಗೆ ಕೂರಿಸ್ಕೊಂಡೆ ನೋಡಿ. ಒಂದೇ ಒಂದು ನರಿಗೆ ಒಂಚೂರು ಮುಂದೆ ಬಂದಿತ್ತಲ್ವ, ಈಗ ಅದನ್ನು ಕೂರಿಸ್ಕೊಂಡು ಒಂದೇ ಸಮ ಮಾಡಿದ್ವಿ. ಇದು ಫ್ರಂಟ್ ಕಟ್ ಮಾಡಿರೋದ್ರಿಂದ ಫ್ರಂಟಿಗೆನೆ ಇದನ್ನು ಸ್ಲೀವ್ನ ಅಟ್ಯಾಚಿಂಗ್ ಮಾಡಬೇಕು. ಹೆಂಗಪ್ಪ ಅಟ್ಯಾಚಿಂಗ್ ಮಾಡಬೇಕು ಅಂತಂದರೆ, ಇದು ಫ್ರಂಟಿಗೆನೇ ಬರಬೇಕು, ಇದು ಕಟಿಂಗ್ ಆಗಿರೋದು. ಓಕೆನಾ? ಈ ಸೈಡ್ ಬರಲ್ಲ, ಅದು ಈ ಸೈಡ್ ಬರುತ್ತೆ. ನೀವು ಇಟ್ಕೊಂಡು ನೋಡಿದಾಗ ಗೊತ್ತಾಗುತ್ತೆ ನೋಡಿ. ಹಾಂ, ಇದನ್ನ ಈ ಕಡೆ ಸೈಡ್ ಫ್ರಂಟ್ ಕಟಿಂಗ್ ಆಗಿರೋದ್ರಿಂದ ಈ ಸೈಡ್ ತೊಗೊಂಡ್ರಾಯ್ತು. ಸೆಂಟ್ರ್ ನ್ಯಾಚ್ ಎಲ್ಲಿ ಹೊಡೆದಿರ್ತೀವೋ ಅಲ್ಲಿಗೆ ಇದನ್ನು ಕೂರಿಸ್ಕೊಂಡ್ಬಿಟ್ಟು ಸೇಮ್ ಅಟ್ಯಾಚಿಂಗ್ನ ಮಾಡಿಕೊಂಡ್ರೆ, ಸ್ಲೀವ್ ಅಟ್ಯಾಚಿಂಗ್ ಮಾಡಿಕೊಂಡ್ರೆ ಸರಿಯಾಗಿ ಬಂದೋಗುತ್ತೆ. ಇಲ್ಲಿ ಕರೆಕ್ಟಾಗಿ ಕೂರಿಸ್ಕೊಳ್ಳಿ. ಸೆಂಟ್ರ್ ಕಂಪಲ್ಸರಿ ಕರೆಕ್ಟಾಗಿ ಬರಬೇಕು, ಹಿಂದೆ ಮುಂದೆ ಕರೆಕ್ಟಾಗಿಯೇ ಇದಾಗಬೇಕು. ನರ್ಗೆಗಳು ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ಬರಬಾರ್ದು. ನಾವು ನ್ಯಾಚ್ ಹೊಡೆದಿರ್ತೀವಲ್ರಪ್ಪ, ಅದನ್ನು ಗಮನಿಸ್ಕೊಂಡು ಸೆಂಟ್ರಲ್ಲಿ ಕೂರಿಸ್ಕೊಳ್ಳಿ. ಹಿಂದಿನೂ ಅಷ್ಟೇ ನರಿಗೆ ಬಂದಿರಬೇಕು, ಮುಂದೆ ಕೂಡ ಅಷ್ಟೇ ನರಿಗೆ ಬಂದಿರಬೇಕು. ಹೀಗೆ ನೋಡಿ, ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು. ಅದನ್ನು ಅಷ್ಟೇ ಫ್ರಂಟ್ ಕಟ್ ಮಾಡ್ಕೋಬೇಕಾದ್ರೆ ಫಸ್ಟೇ ಕಟ್ ಮಾಡಿಕೊಂಡು ಕೂಡ ಅಟ್ಯಾಚಿಂಗ್ ಮಾಡ್ಬೋದು. ಆದರೆ ನಮಗೆ ಫ್ರಂಟ್ ಈ ಇಲ್ಲಿ ಅಟ್ಯಾಚಿಂಗ್ ಮಾಡ್ಬೇಕಾದ್ರೆ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಫಸ್ಟೇ ಕಟ್ ಮಾಡ್ಕೊಂಡ್ರೆ ಯಾವ ಕಡೆಗೆ ಹಾಕಬೇಕು ಅನ್ನೋದು ಕನ್ಫ್ಯೂಸ್ ಆಗುತ್ತಲ್ವಾ. ಈಗ ನೋಡಿ, ಕಟ್ ಮಾಡೋದು ಹಿಂಗೆ ಇಟ್ಕೊಂಡ್ವಿ, ಅಟ್ಯಾಚ್ ಮಾಡ್ಕೊಂಡ್ವಿ ಅಷ್ಟೇ. ಇದನ್ನ ಕೆಳಭಾಗ ಹಾಕ್ಕೊಳ್ಳಿ, ಈಗ ಇಟ್ಕೊಂಡು ಸ್ಟಿಚ್ನ ಮಾಡ್ಕೊಳ್ಳಿ ಅಷ್ಟೇ. ಅರ್ಥ ಆಯ್ತೇನ್ರೋ? ಇದರಲ್ಲಿ ಏನೂ ಡೌಟ್ ಬಂದಿಲ್ಲ ಅನ್ಕೊತೀನಿ, ಯಾಕಂದರೆ ಅಷ್ಟು ಏನು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ನೀವು ಕೂಡ ಮನೇಲಿ ಮಕ್ಕಳಿಗೆಲ್ಲ ಹೊಲ್ದು ಹಾಕಿ, ಮಕ್ಳಿಗೆ ಹೊಲಿರಿ, ನೀವು ಹೊಲ್ಕೊಳ್ಳಿ, ಹಾಕ್ಕೊಳ್ಳಿ. ಓಕೆನಾ? ಓಕೆ, ಇಷ್ಟು ಒಂದು ಟೆನ್ಷನ್ ಮಾಡಿದೆ. ಆಮೇಲೆ ಓರ್ಲಕ್ಕೆ ಹಾಕ್ಕೊತೀನಿ. ಒಂದೊಂದು ಸ್ಟಿಚ್ ಹಾಕಿದ್ದೀನಿ ನೋಡಿ. ಸೈಡ್ ಫಿಟ್ಟಿಂಗ್ ಮಾಡಿದ್ರೆ ಈ ಪುಟ್ಟ ಸ್ಲೀವು, ಈ ಡಿಸೈನ್ ನೋಡಿ ಇಷ್ಟು ಬರುತ್ತೆ. ಅವ್ರ ಕೈಯಿಂದ ಎಷ್ಟಿದೆ, ಎಷ್ಟೇ ಎಷ್ಟು ಕೈ ಅವ್ರದ್ದಿರೋದು, ಇಷ್ಟೇ ಇಷ್ಟು ಬರುತ್ತೆ. ಪುಟ್ಟದಾಗಿ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ನಾನು ಬ್ಯಾಕ್ ಡಿಸೈನ್ ತೋರಿಸಿದ್ದೀನಿ ಅನಿಸುತ್ತೆ. ಮೈನ್ ಕಲೆಕ್ಷನ್ ಬಾಕ್ಸಲ್ಲಿ ಇದನ್ನು ಕಟಿಂಗ್ ಮಾಡಿದ್ದೆ ನಾನು. ಕಟಿಂಗ್ ಮಾಡೋದು ತೋರಿಸಿಲ್ಲ, ಡಿಸೈನ್ ತೋರಿಸಿದ್ದೆ. ಚೆನ್ನಾಗಿದೆಯಾ? ಚೆನ್ನಾಗಿದ್ರೆ ಸೂಪರ್ ಅಂತೇಳಿ ಕಮೆಂಟ್ ಹಾಕ್ಬೇಕು. ಹ್ಞೂ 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 ಓಕೆ ಕಣ್ರೋ, ನೋಡಿದ್ರಲ್ವಾ? ಸರಿ, ನೀವು ಕೂಡ ಈ ಥರ ಸ್ಲೀವ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ.
ಓಕೆ, ನೋಡಿದ್ರಲ್ವಾ Buff ಸ್ಲೀವ್ ಹೆಂಗೆ ಹೊಲಿಬೇಕು ಅಂತೇಳಿ. ಇನ್ನೂ ಬಟ್ಟೆ ಜಾಸ್ತಿ ಇತ್ತು ಅಂದರೆ ಫುಲ್ ಇಲ್ಲಿವರೆಗೂ ಕೂಡ ನೀವು ನರ್ಗೆನ ಕೊಟ್ಕೋಬೋದು. ಇಷ್ಟೇ ಇಷ್ಟು ನರಿಗೆ ಕೊಟ್ಕೊಂಡ್ರೆ ಈ ರೀತಿ ಬಂದಿರುತ್ತೆ. ಫುಲ್ ನರಿಗೆ ಕೊಟ್ಕೊಂಡ್ರೆ ಫುಲ್ ಇಲ್ಲೆಲ್ಲನೂ ಬರುತ್ತೆ. ಹಾಕೊಳ್ಳೋರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಒಂಥರ ಇಷ್ಟೇ ಇಷ್ಟು ಪುಟ್ಟದಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಅಟ್ಯಾಚಿಂಗ್ ಕೆಳಗಡೆ ಹೋಗುತ್ತೆ, ಪುಟ್ಟದಾಗಿ ಇದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸರಿ, ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.